ಎಲ್ರಿಗೂ ನಮಸ್ತೆ, my mahu kitchenಗೆ ಸ್ವಾಗತ. ನಾನು ಶಿವರಾತ್ರಿ ಹಬ್ಬಕ್ಕೆ ನೈವೇದ್ಯಕ್ಕೋಸ್ಕರ ತಂಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ನಾನು ಒಂದು ಬಟ್ಲು, ಸ್ವಲ್ಪ ಕಡಿಮೆ ಒಂದು ಬಟ್ಲು ಅಕ್ಕಿ ಇದೆ. ಅಕ್ಕಿನ ಸ್ವಲ್ಪ ಹುರ್ಕೊಂಬಿಡೋಣ. ಬಾಣಲೆಗೆ ಹಾಕಿ ಸ್ವಲ್ಪ ಕೆಂಪಗಾಗೋವರೆಗೆ ಹುರಿಯೋಣ. ಈ ಬಟ್ಲಲ್ಲಿ ಒಂದು ಬಟ್ಲು ಸ್ವಲ್ಪ ಕಡಿಮೆ ಇದೆ, ಸ್ವಲ್ಪ ಕೆಂಪಗಾಗೋ ಥರ ಹುರಿಯೋಣ. ಇವಾಗ ಕೆಂಪಗಾಗಿದೆ, ಚೆನ್ನಾಗಿ ಹುರಿದಿದೆ, ಸಾಕು. ಈ ಲೆವೆಲಿಗೆ ಹುರಿದ್ರೆ ತೆಕ್ಕೊಂಬಿಡೋಣ. ತೆಕ್ಕೊಂಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಅದೇ ಬಾಣಲೆಗೆ ಅಕ್ಕಿ ಏನು ತೊಗೊಂಡಿದ್ವೋ ಅದೇ ಬಟ್ಲಲ್ಲಿ ಒಂದು ಬಟ್ಲು ಅಷ್ಟೇ ಪ್ರಮಾಣ. ಅದಕ್ಕೆ ಕಡಲೆ ಹೆಚ್ಚು ಕಡಿಮೆ ಮಾಡ್ಕೋಬೋದು, ನಡೆಯುತ್ತೆ. ಕಡಲೆನೂ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಇವಾಗ ಕಡಲೆನೂ ಸ್ವಲ್ಪ ಹೊತ್ತುತ್ತೆ, ಕಡಲೆನೂ ಬಿಸಿ ಮಾಡಿದ್ದೀನಿ. ಇವಾಗ ನಾನಿಲ್ಲಿ ಶೇಂಗಾ ಬೀಜನೂ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಹಿಂಗೆ ಈ ಥರ ಎರಡು ಒಳಕೆ ಮಾಡಿಟ್ಕೊಂಡಿದ್ದೀನಿ. ಎಳ್ಳನ್ನು ಹುರಿದಿದ್ದೀನಿ. ಸ್ವಲ್ಪ ಒಣ ಕೊಬ್ಬರಿನ ಬಿಸಿ ಮಾಡ್ಕೊಳ್ಳೋಣ. ಇದೇನು ಸ್ವಲ್ಪ ತುಂಬ ರೋಸ್ಟ್ ಆಗೋ ಥರ ಏನು ಫ್ರೈ ಮಾಡೋದು ಬೇಡ, ಸ್ವಲ್ಪ ಅದೇ ಬಿಸಿಗೇ ಸ್ವಲ್ಪ ಫ್ರೈ ಮಾಡೋಣ. ಇವಾಗ ಒಣ ಕೊಬ್ಬರಿನೂ ಹುರಿದಿದೆ, ಸಾಕು. ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಅಕ್ಕಿ ಏನು ತೊಗೊಂಡಿದ್ನೋ ಅದೇ ಬಟ್ಲಲ್ಲಿ ಅಷ್ಟೇ ಪ್ರಮಾಣ ನಾನು ಅಕ್ಕಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಕಡಲೆ ಎಳ್ಳು ಎಲ್ಲ ಜಾಸ್ತಿ ಇರೋದ್ರಿಂದ ಶೇಂಗಾ. ಇವಾಗ ಇದರಲ್ಲಿ ಒಂದು 3/4 ಕಪ್ ನೀರು ಹಾಕೋಣ. ಒಂದು ಬಟ್ಲು ಬೆಲ್ಲ ಇದೆ, ಇಷ್ಟು ನೀರು ಹಾಕಿದ್ದೀನಿ. ಬೆಲ್ಲ ಕರಗಲಿ, ಇದೇನು ಪಾಕ ಬರೋದು ಬೇಡ ನಮಗೆ, ಕರಗಿದರೆ ಸಾಕು. ಅಷ್ಟೊತ್ತಿಗೆ ಇದನ್ನು ಪುಡಿ ಮಾಡ್ಕೊಂಬಿಡೋಣ. ಇವಾಗ ಹುರಿದಿರೋ ಅಕ್ಕಿನ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಪುಡಿ ಮಾಡೋಣ. ಇವಾಗ ಇದು ಬೆಲ್ಲ ಕರಗಿದೆ, ಗ್ಯಾಸ್ ಆಫ್ ಮಾಡಿಬಿಡೋಣ. ಅಕ್ಕಿ ಸ್ವಲ್ಪ ಪುಡಿಯಾಗಿದೆ, ನೈಸಾಗೇ ಪುಡಿ ಮಾಡಿದ್ದೀನಿ. ಇವಾಗ ಅದ್ರ ಜೊತೆಗೇ ಕಡಲೆ ಹಾಕ್ಕೊಂಬಿಡೋಣ. ಸ್ವಲ್ಪ ಹೊತ್ತಿದ್ದು ಕಡಲೆ ಹಾಕ್ಕೊಂಡು ಪುಡಿ ಮಾಡೋಣ. ನೈಸಾಗಿ ನೈಸಾಗೆ ಪುಡಿ ಆಗಿದೆ. ಇವಾಗ ಸ್ವಲ್ಪ ಶೇಂಗಾ ಉಂಡೆ ಕಟ್ಟ ಕುಡಿಸ್ಕೊಂಬಿಟ್ಟು ಸ್ವಲ್ಪ ಶೇಂಗಾ ಹಾಕ್ಬಿಟ್ಟು ಇದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೊಂಬಿಟ್ಟು ಪುಡಿನ ನಾವು ಯಾವುದ್ರಲ್ಲಿ ಉಂಡೆ ಕಟ್ತೀವೋ ಅದರಲ್ಲೇ ಹಾಕ್ಕೊಂಬಿಡೋಣ. ಇವಾಗ ಪುಡಿ ಹಾಕಿದ್ದೀನಿ. ಇದಕ್ಕೆ ಏನು ತೆಗೆದಿಟ್ಟಿದ್ವಲ್ಲ ಆ ಶೇಂಗಾ ಮತ್ತು ಸ್ವಲ್ಪ ನಾನು ಕಡಲೆನೂ ಎತ್ತಿಟ್ಟಿದ್ದೆ, ಅವನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಬಿಳಿ ಎಳ್ಳು ಹುರಿದಿರೋದು ಮೊದಲೇ ಹುರಿದಿದ್ದೆ, ಹಾಕಿಬಿಟ್ಟು ಸ್ವಲ್ಪ ನಾವು ಒಣ ಕೊಬ್ಬರಿ ಏನು ಬಿಸಿ ಮಾಡಿದ್ವೋ ಅದನ್ನು ಹಾಕ್ಕೊಂಬಿಡೋಣ. ಹಾಕಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ ಹಾಕಿಬಿಟ್ಟು ಮಿಕ್ಸ್ ಮಾಡೋಣ.
ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಬೆಲ್ಲ ಹಾಕ್ಕೊಂಬಿಡೋಣ. ಇವಾಗ ಬೆಲ್ಲ ಸೋಸ್ಕೊಂಡು ಹಾಕೋಣ. ಸ್ವಲ್ಪ ಹಾಕಿದ್ದೀನಿ, ಮಿಕ್ಸ್ ಮಾಡೋಣ ನೋಡೋಣ. ನಾನು ಕರೆಕ್ಟ್ ಅಳತೆನೇ ತೊಗೊಂಡಿದ್ದೀನಿ. ಅಕ್ಕಿ ಯಾವ ಅಳತೆಯಲ್ಲಿ ತೊಗೊಂಡಿದ್ವೋ ಅದು ಒಂದು ಫುಲ್ ಅಳತೆ ತೊಗೊಂಡ್ರು ನಡೆಯುತ್ತೆ, ಸ್ವಲ್ಪ ಕಡಿಮೆ ಮಾಡಿದ್ರೂ ನಡೆಯುತ್ತೆ. ಸ್ವಲ್ಪ ಸ್ವೀಟ್ ಬೇಕಂದರೆ ಅಕ್ಕಿ ಯಾವ ಅಳತೆಲಿ ಅದೇ ಒಂದು ಬಟ್ಲು ಬೆಲ್ಲನೂ ಕರೆಕ್ಟ್ ಆಗುತ್ತೆ. ಇವಾಗ ಮಿಕ್ಸ್ ಮಾಡಿದ್ದೀನಿ. ಇನ್ನು ಸ್ವಲ್ಪ ಹಾಕೋಣ. ಇನ್ನು ಸ್ವಲ್ಪ ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ, ಸ್ವಲ್ಪ ಉಳಿದಿದೆ, ಬೆಲ್ಲದ ರಸ ಹಾಕೋಣ. ಕರೆಕ್ಟಾಗಿ ಅಳತೆ ಇದೆ, ಹಾಕಿದ್ದೀನಿ ಅಳತೆ ಪ್ರಕಾರ. ಇನ್ನು ಸ್ವಲ್ಪ ಕ್ಲೀನಾಗಿ ಮಿಕ್ಸ್ ಮಾಡೋಣ. ನಾವು ಅಕ್ಕಿ ಜಾಸ್ತಿ ಕಟ್ಟೋದಾದರೆ ಅಕ್ಕಿನ ಹುರಿದ್ಬಿಟ್ಟು ಮಿಷಿನಿಗೆ ಕಳಿಸ್ಬೇಕು. ಜಾರಲ್ಲಿ ಅಷ್ಟು ಬೇಗ ಸಣ್ಣಕ್ಕಾಗಲ್ಲ ಅಕ್ಕಿ ಇನ್ನೊಂದ್ಸಲ. ಇವಾಗ ಕೈಗೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ನಮ್ಗೆ ಯಾವ ಅಳತೆ ಬೇಕೋ ಆ ಅಳತೆಗೆ ಕಟ್ಕೊಂಬಿಡೋಣ. ಕರೆಕ್ಟಾಗಿದೆ ಅಳತೆ ಎಲ್ಲ ತುಂಬ ಕರೆಕ್ಟಾಗಿದೆ. ನಾನು ಇಷ್ಟು ಅಳತೆಗೆ ಕಟ್ತಾಯಿದ್ದೀನಿ. ಸ್ವಲ್ಪ ಬೆಲ್ಲದ ನೀರು ತುಂಬ ತಣ್ಣಂದು ಹಾಕ್ಕೊಳಂಗಿಲ್ಲ, ತುಂಬ ಬಿಸಿದು ಇಲ್ಲ. ಹೀಗೆ ಕಟ್ಟೋಣ. ಇದೇ ಅಳತೆಗೆ ಎಲ್ಲವನ್ನು ಕಟ್ಕೊಂಬಿಡೋಣ. ಇವಾಗ ಎಲ್ಲವನ್ನು ಕಟ್ಟಿದ್ದೀನಿ. ಇದು ತುಂಬಾ ಟೇಸ್ಟ್ ಇರುತ್ತೆ. ನಾವು ಅಕ್ಕಿ ಜಾಸ್ತಿ ಬೇಕಂದರೆ, ಉಂಡೆ ಜಾಸ್ತಿ ಬೇಕಂದರೆ ಆರೋಗ್ಯಕರ ಇದು ಉಂಡೆ. ಇದು ತಿನ್ನೋದಕ್ಕೆ ಒಳ್ಳೆ ಹೆಲ್ತಿ ಫುಡ್ಡು. ಅಕ್ಕಿ ಉಂಡೆ ಜಾಸ್ತಿ ಕಟ್ಟೋದಾದರೆ ಅಕ್ಕಿನ ಹುರಿದ್ಬಿಟ್ಟು ಮಿಷಿನಿಗೆ ಕೊಡಬೇಕು. ಜಾರಲ್ಲೆಲ್ಲ ಜಲ್ದಿ ನೈಸಾಗಲ್ಲ. ಮತ್ತು ನಾವು ಶೇಂಗಾ ಕಡಲೆ ಪ್ರಮಾಣ ಎಳ್ಳಿಂದು ಎಲ್ಲ ತುಂಬ ಜಾಸ್ತಿ ಹೆಚ್ಚು ಕಡಿಮೆ ಮಾಡ್ಕೋಬೋದು. ತುಂಬ ಟೇಸ್ಟ್ ಇರುತ್ತೆ ಇದು. ತಿನ್ನೋದಕ್ಕೆ ಶುರು ಮಾಡಿದರೆ ನಿಲ್ಲಿಸೋದಿಲ್ಲ, ಅಷ್ಟು ಟೇಸ್ಟ್ ಆಗುತ್ತೆ ಇದು. ನಾನು ನೈವೇದ್ಯಕ್ಕೆ ಬೇಕಾಗೋಷ್ಟು ಮಾತ್ರ ಕಟ್ಟಿದ್ದೀನಿ, ಮತ್ತು ಹಬ್ಬಕ್ಕೆ ಬೇರೆ ಮಾಡ್ಕೊತೀವಿ. ನಾನು ವೀಡಿಯೋಕ್ಕೋಸ್ಕರ ಮಾಡಿದ್ದೀನಿ. ಇದು ನೋಡಿ, ಇನ್ನೂ ತಣ್ಣಗಾಗಿಲ್ಲ, ಅದು ಇನ್ನೂ ಸ್ವಲ್ಪ ಬಿಸಿ ಇದೆ. ಓಪನ್ ಮಾಡೋಣ. ಇದೆ ನೋಡೋದಕ್ಕೂ ಅಷ್ಟೇ ಚೆನ್ನಾಗಿದೆ, ತುಂಬಾ ಟೇಸ್ಟ್ ಇರುತ್ತೆ. ನಾವು ಹಾಕಿರೋ ಒಂದು ಎಳ್ಳು ಸಿಕ್ಕಾಗ ಒಂಥರ ಟೇಸ್ಟು, ಶೇಂಗಾ ಸಿಕ್ಕಾಗ ಒಂಥರ ಟೇಸ್ಟು, ಒಣ ಕೊಬ್ಬರಿ ಬೆಲ್ಲದ್ದು ತುಂಬ ಆರೋಗ್ಯಕರ ಉಂಡೆ ಇದು. ನೈವೇದ್ಯಕ್ಕೂ ತುಂಬ ಏಳು ಮಾಡಿಸಿದಂಥದ್ದು. ಹಾಗಾಗಿ ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.